ಪೊನ್ನಂಪೇಟೆಯ ಕಿಗ್ಗಟ್ಟುನಾಡು ಹಿರಿಯ ನಾಗರಿಕ ವೇದಿಕೆಯ ಮಹಾಸಭೆ ಇಗ್ಗುತಪ್ಪ ಸೌಹಾರ್ದ ಸಂಘದ ಸಭಾಂಗಣದಲ್ಲಿ ನಡೆಯಿತು. ಮಹಾಸಭೆಯನ್ನು ಉದ್ಘಾಟಿಸಿ ಮಾತನಾಡಿದ ಕಿಗ್ಗಟ್ಟುನಾಡು ಹಿರಿಯ ನಾಗರಿಕರ ವೇದಿಕೆ ಅಧ್ಯಕ್ಷ ಕೊಟ್ಟುಕತ್ತೀರ ಪಿ ಸೋಮಣ್ಣ, ಕಿಗ್ಗಟ್ಟುನಾಡು ಹಿರಿಯ ನಾಗರಿಕ ವೇದಿಕೆ ಕುಟುಂಬದಂತೆ ಕಾರ್ಯನಿರ್ವಹಿಸ್ತಾ ಇದೆ. ವೇದಿಕೆಯಲ್ಲಿ 216 ಸದಸ್ಯರಿದ್ದು ಸಂಸ್ಕಾರಯುತ ಜೀವನ ರೂಪಿಸುವಂತಾಗಿದೆ ಎಂದರು.
1920ಲು ನಂಗಡ ಕೋವಿಡ್ ಮಹಾಮಾರಿ ಬಂತಿ ಪಾಪ ಉಲಗತ್ತಲೇ ಅಲ್ಲಾಡಿಸಿಟ್ಟತ್ತು. ಅಕ್ಕ ಪೊನ್ನಂಪೇಟೆಯು ಅದೊಂದು ಬಾಕಿ ಆಯ್ತಲ್ಲ. ಎಲ್ಲ ಮಕ್ಕ ವರ್ಕ್ ಫ್ರಮ್ ಹೋಮ್, ಮನೇಲಿ ಕೆಲಸ ಮಾಡು, ಮುದುಕ ಮುದುಕಿ ಅಂತ ಮಾಡು. ನಂಗಡ ಉಳ್ಳದೇ ಸೀನಿಯರ್ ಸಿಟಿಸನ್ ಫೋರಮ್, ಹಿರಿಯ ನಾಗರಿಕರ ವೇದಿಕೆ. ನಂಗೆ ಎಲ್ಲಿಗೆ ಪೋಪ ಆ ಬರಿಗೆ ಬರಿಗೆ ಪೋಪಕ್ಕೆ ஒரு ಬಂಗ ಅನ್ಕೊಂಡು ಚಕ್ಕೆರೆ ಸನ್ನಿ ಸುಬ್ಬಯ್ಯ ಕಾಟಿಮಾಡ ಜಿಮ್ಮಿ ಅಣ್ಣೆ ನಂಗಡ ಎವರ್ ಗ್ರೀನ್ ಹೀರೋ, ಚಿರ ಯುವಕ, ಪಿಂಜ super senior citizen. Uncle high ತೋ ಮುಮ್ಕಿನ್ ಹೈ, ಅಂಕಲ್ ಉಂಡೆಂಗೆ ಸಾಧ್ಯತೆ ಉಂಡು. ಅವು ಇವನ್ನೆಲ್ಲ ಕಾಕಿ ಕೂಟಿ ಈ ஒரு ವೇದಿಕೆನ ಸಮಾನ ಮನಸ್ಸುಗಳ ಕೂಟಿಕೊಂಡು ವೇದಿಕೆನ ಮಾಡಿ. ಆಡು ಮುಟ್ಟದ ಸೊಪ್ಪಿಲ್ಲ, ನಂಗಡ ಜಿಮ್ಮಿ ಅಣ್ಣೆ ಮಾಡ್ತಾ ಕಾರ್ಬಾರಿಲ್ಲ. ಎಲ್ಲ 90 ವಯಸ್ಸು ಕಾಲ ಸನ್ಮಾನ ಮಾಡು, 100 ವಯಸ್ಸು ಕಾಲ ಎಲ್ಲ ಕಂಡಲ್ಲಿ ಎಲ್ಲ ಸನ್ಮಾನ ಮಾಡು, ಪ್ರೈಮ್ ಮಿನಿಸ್ಟರ್ಗೆ ಲೆಟ್ರ್ ಓದು, CJಕ್ಕೆ ಲೆಟ್ರ್ ಓದು, CDFಗೆ ಲೆಟ್ರ್ ಓದು, ಈ ಕಾರ್ಬಾರೆಲ್ಲ ನಂಗಡ ಸಂಘದ ವತಿಗೆ ಪೆನ್ಷನ್ ಕಾಯ್ತು, ಬೋರೆ ಉಳ್ಳ ತಾಪತ್ರೆ ಕಾಯ್ತು ನಂಗೆ ಮಾಡಿ. ವೇದಿಕೆಲಿ ನಂಗಳೇ ಚೆನ್ನ ಕೈಂಜಿ ದುಡ್ಡು ಇಟ್ಟಂಡು ನಂಗಡ PUC, ನಂಗಡ ಮಕ್ಕ PUC ಅಥವಾ SSLCಲಿ ಆರ ಮಾರ್ಕ್ ಎಡ್ತೈಂತು ஒரு ಬಹುಮಾನವಾಯ್ತು, ಚೆರಿಯೋರು ಪಣಕಾಸು ಕೊಡ್ಪೈಂತು.
ವೇದಿಕೆ ಜೀವಾವಧಿಯ ಅಧ್ಯಕ್ಷ ಕಾಟಿಮಾಡ ಜಿಮ್ಮಿ ಅಣ್ಣಯ್ಯ ಮಾತನಾಡಿ, ವೇದಿಕೆಯಿಂದ ಸಾಮಾಜಿಕವಾಗಿ ಸಾಕಷ್ಟು ಕಾರ್ಯಕ್ರಮಗಳು ಜರುಗಿವೆ, ಪಾಲ್ಗೊಳ್ಳುವಿಕೆ ಮುಖ್ಯ ಎಂದರು.
ಇದು ನಂಗಡ ಮೂಂದನೆ ಕಾಲತ್ರ ಜನರಲ್ ಬಾಡಿ. ಈ ಜನರಲ್ ಬಾಡಿಲಿ ನಂಗ ಬರೀ ಜನರಲ್ ಬಾಡಿ ಲೆಕ್ಕ ಪಕ್ಕ ನೋಟೇನೆ ಪೋಪಲೆ. ಇದತ್ತು ஒரு ಸಾರ್ವಜನಿಕವಾಯ್ತು ஒரு ಕೆಲಸ ಉಂಡು, ಸಾರ್ವಜನಿಕವಾಯ್ತು ಕೆಲಸ ಉಂಡು. ಸ್ಪೆಷಲಿ ನಂಗಡ ಮಕ್ಕಕ್ಕೆ, ವಿದ್ಯೆ ಪಡ್ತಿನ ಮಕ್ಕಕ್ಕೆ ಪೆರಿಯಂಗ ತುಂಬ ಪ್ರೋತ್ಸಾಹ ಕೊಡ್ಕೊಂಡು, ಆ ಪ್ರೋತ್ಸಾಹನ ಕೊಡ್ತದಿಂಗ ಅಂತ ಮಕ್ಕ ಅಂಗ ஒரு ಪ್ರೋತ್ಸಾಹ ಇತ್ತಂಗ ಆಪಂಜಿ ಇನ್ನು ಮಿಂಜಕ್ಕೆ ಪೋಪಕ್ಕೆ ಅಂಕ್ ஒரு ಬಟ್ಟೆಕಾಂಬ.
ಪೊನ್ನಂಪೇಟೆ ಅರಣ್ಯ ಮಹಾವಿದ್ಯಾಲಯದ ನಿವೃತ್ತ ಮುಖ್ಯಸ್ಥ ಡಾಕ್ಟರ್ ಚೆಪ್ಪುಡಿರ ಜಿ ಕುಶಾಲಪ್ಪ ಅವರು ಮಾತನಾಡಿದರು.
ನಂಗೆ ಚೆರಿಯದಾಯ್ತು ಅವ್ರ ಕೆಲಸ ಶುರು ಮಾಡಿತ್ತು ಪಡುಬುಟ್ಟ ಭೂಮಿನ ನಡ್ಪಿಡುವಂಥ ವ್ಯವಸ್ಥೆ. ಈ ಕಾಲ ಪುಟ್ಟಚಂಡ ಒಕ್ಕತ್ತಿಗೆ 30 ಏಕರ್ನ ಕೂಟ ಆಯ್ತು ಬೊಳ್ಳರಿ ಮಾಡಲು ನಂಗೆ ಪ್ರಾರಂಭ ಮಾಡಿತ್ತು. ಪ್ರತಿ ಏಕರ್‌ಕ್ಕೆ 10,000 ರೂಪಾಯಿ ಎಣ್ಣಿಚಿ ಪಾಳು ಬಿಟ್ಟಂಥ ಭೂಮಿನ ಪುನಃ ನಾಟಿ ಮಾಡೋದುಂಡಾಗಿ 10,000 ರೂಪಾಯಿ ಕೂಟ ಆಯ್ತು ಬರೋಂಡು. ಈ ಒಂದು ಮಾಹಿತಿನ ಎನ್ನಂಗಿರಿ ತಂದರು ನಂಚೆಗೆ ಕೊಡಗು ಉಳಿಯೋಂಡು, ನಂಗಡ ಭೂಮಿ ಉಳಿಯೋಂಡು. ದಯವೆಚ್ಚಿತ್ತು ಇದನ್ನೊಂದು ನಂಗೆ ಜ್ಞಾನ ಬೆಚ್ಚೋನ. ಇಂದು ಎತ್ತ ಕೊಡಗಲು ಪೋಯನುಂಡು, ಮುಖ್ಯವಾಯ್ತು ನಂಗಡ ಭೂಮಿ ಪೋಯನುಂಡು.
5,000 ರೂಗಳನ್ನು ಮತ್ತು 2,500 ರೂಗಳನ್ನು ಸಂಸ್ಥೆಗೇ ದಾನವಾಗಿ ನೀಡಿರುತ್ತಾರೆ. ನಮ್ಮ ಸಂಸ್ಥೆಯ ಸದಸ್ಯರುಗಳು ಎಲ್ಲರಿಗೂ 60 ವರ್ಷ ಮೇಲ್ಪಟ್ಟವಾದ್ದರಿಂದ ಇನ್ನು ಮುಂದೆ ನಮ್ಮ ಸದಸ್ಯರುಗಳು ಮೃತರಾದರೆ ಎಲ್ಲ ಸದಸ್ಯರುಗಳು ಮರಣಕರೆ ಮಾಡುವುದೆಂದು ನಮ್ಮ ಘನವೆತ್ತ ಮಹಾಸಭೆಯ ಅಭಿಪ್ರಾಯ ನೀಡಿ ಅನುಮೋದಿಸಬೇಕಾಗಿ ಕೋರುತ್ತೇವೆ. ಹಾಗೂ ಇಲ್ಲದಿದ್ದರೆ ವಾರ್ಷಿಕ ರು 200 ಮರಣ ಕರೆಯನ್ನು ಮಾಡಬಹುದಾಗಿದೆ.
ಪ್ರಧಾನ ಕಾರ್ಯದರ್ಶಿ ಚೇಂದಿರ ಎಂ ಬೋಪಣ್ಣ, ಖಜಾಂಚಿ ಐನಂಡ ಕೆ ಮಂದಣ್ಣ, ಉಪಾಧ್ಯಕ್ಷ ಮಂಡೇಚಂಡ ಗಣೇಶ್ ಗಣಪತಿ, ಜಂಟಿ ಕಾರ್ಯದರ್ಶಿ ದೇಯಂಡ ಎಂ ಕಾವೇರಮ್ಮ, ಆಂತರಿಕ ಲೆಕ್ಕ ಪರಿಶೋಧಕ ಬೊಳ್ಳಿಯಂಡ ದಾದುಪೂವಯ್ಯ ಮತ್ತಿತರರು ಈ ಸಂದರ್ಭ ಪಾಲ್ಗೊಂಡಿದ್ದರು. KODAGU CHANNEL ವರದಿ ಚಂಪಾ ಗಗನ, ಪೊನ್ನಂಪೇಟೆ.
ನಂಗಡ ಫಿಕ್ಸೆಡ್ ಡೆಪಾಸಿಟ್ ಉಂಟು. ಅನ್ನದೇ ನಂಗಡ ಡೆತ್ ಪಂಡ್ರ ಶೇರ್ ಅಮೌಂಟ್ 1,93,000 ರೂಪಾಯಿ FD ಉಂಟು.